ಇದು
This is our regular tiffin center.
ಹಾಂ ಹಾಂ
So ನಂದು ನನ್ನ ಎಂಟೈರ್ ಫ್ಯಾಮ್ಲಿದು ಮನೆಯಲ್ಲಿ ಮಾಡಿರೋ ಥರ ಇಡ್ಲಿ ಇರುತ್ತೆ.
ಹೋ ಹೋ
Chutney is also very simple.
okay.
ಏನು ಹೆಚ್ಚು ಖಾರ ಅಥವಾ there's no adulterations in it.
ಹ್ಞೂ ಹ್ಞೂ
So that's why ನಮಗೆ ತುಂಬ ಇಷ್ಟ ಇದು.
ಹ್ಞೂ ಹ್ಞೂ ಹ್ಞೂ
This is like very homely.
Okay. Oh, super. What about the price?
The price is also very minimal. Like if you see ಬೇರೆ ಕಡೆ ಎಲ್ಲ, here the price is very minimal, so it's not very expensive also.
ಹಾಂ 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 Okay. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಿಜವಾಗ್ಲೂ ಇವತ್ತೊಂದು ಅದ್ಭುತವಾದ ಹೋಟೆಲನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇದು ಬೆಂಗಳೂರು ಟಿಫನ್ ಸೆಂಟರ್ ಅಂತ. ಇಲ್ಲಿ ಏನು ವಿಶೇಷ ಅಂತಂದರೆ ನಿಮಗೆ ಸಿಗೋದು ಎರಡೇ ಐಟಮು, ಒಂದು ವಡೆ ಮತ್ತು ಇಡ್ಲಿ ಮಾತ್ರ. ಅದಕ್ಕೆ ಇಲ್ಲಿ ಜನ ಎಲ್ಲೆಲ್ಲಿಂದನೋ ಹುಡುಕೊಂಬಂದು ತಿಂತಾರೆ. ಕಾರಣ ಏನಪ್ಪ ಅಂತಂದರೆ ಇವರು ಪ್ಯೂರ್ ಶೇಂಗಾ ಎಣ್ಣೆಯಿಂದ ವಡೆಯನ್ನು ಕರೀತಾರೆ. ಆಮೇಲೆ ಒಂದು ಸಲ ಕರೆದ ಎಣ್ಣೆಯಿಂದ ಮತ್ತೊಂದು ಸಲ ಕರಿಯಲ್ಲ, ಅದನ್ನ ಮತ್ತೆ ಮರುಬಳಕೆ ಮಾಡಲ್ಲ. ಹೀಗೆ ಹಲವಾರು ವಿಶೇಷಗಳಿದೆ. ನೀವು ಕೂಡ ಇಲ್ಲಿ ಟಿಫನ್ ಮಾಡ್ಬೇಕಂತಂದರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ರಾಜಾಜಿನಗರ ನಾಲ್ಕನೇ ಬ್ಲಾಕ್ ಹತ್ರ ಇರೋ ರಾಮಮಂದಿರ ದೇವಸ್ಥಾನದ ಹತ್ರ ಬಂದರೆ ಎಕ್ಸಾಕ್ಟ್ಲಿ ಅದರ ಎದುರುಗಡೆನೇ ಇದೆ. ಬನ್ನಿ, ಅಲ್ಲಿ ಟಿಫನ್ ಮಾಡಿಕೊಂಡು ಅಲ್ಲಿ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ನಿಮ್ಮ ಬೆಂಗಳೂರು ಟಿಫನ್ ಸೆಂಟರ್ ಭಾನುವಾರ ಶನಿವಾರ ಬಂದರೆ ನಿಮ್ಮನ್ನು ಮಾತಾಡ್ಸೋಕ್ಕೂ ಟೈಮ್ ಇರಲ್ಲ.
ಹಾಂ, ನಮ್ದು ಇದು ಹಾಗೆ ಸರ್, ನಮ್ಮದೆಲ್ಲ ರೆಗ್ಯುಲರ್ ಕಸ್ಟಮರು. ಹದಿನೈದು ವರ್ಷದಿಂದ ಇದು ಇದಿದೆ, ಹದಿನೈದು ವರ್ಷದಿಂದ ಓಪನ್ ಇದೆ ಇದು.
ಓಕೆ. ಹಾಂ ಹಾಂ ಹದಿನೈದು ವರ್ಷ ಹಳೆ ಹೋಟೆಲ್.
ಹದಿನೈದು ವರ್ಷ ಹಳೆ ಹೋಟ್ಲು.
ಓಕೆ. ಏನು ಸರ್?
ಎಲ್ಲ ರೆಗ್ಯುಲರ್ ಕಸ್ಟಮರ್ ಬರೋರು. ಭಾನುವಾರ, ಶನಿವಾರ ಭಾನುವಾರ ಅಂದ್ರೆ ಇದೇ ಥರ ರಶ್ ಇರ್ತದೆ.
ಓಕೆ. ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಭಾಸ್ಕರ್ ಪೂಜಾರಿ ಅಂತ.
ಓಕೆ. ಯಾವ ಸರ್ ತಮ್ಮದು?
ನಮ್ಮದು ಕುಂದಾಪುರ, ನಮ್ಮ ಓನರ್ದು ಹುಬ್ಳಿ, ನಮ್ಮದು ಕುಂದಾಪುರ.
ಓಕೆ. ಓ, ನೀವು ಓನರ್ ಬಂದು ಹುಬ್ಳಿಯವರು.
ಹುಬ್ಳಿ ಅವರು ಸರ್, ಕುಂದಾಪುರ.
ಓಕೆ. ಸೊ ಅವ್ರದ್ದು ಬೆಂಗಳೂರಲ್ಲಿ ಅಥವಾ ಬೇರೆ ಬೇರೆ ಕಡೆ ಇದೆಯಾ ಸರ್?
ಇಲ್ಲ, ಇದು ಒಂದೇ ಬ್ರಾಂಚ್. ಹುಬ್ಳಿಯಲ್ಲಿ ಮೂರು ಬ್ರಾಂಚ್ ಇದೆ.
Okay okay. So ಇಲ್ಲಿ ಏನೇನು ಮಾಡ್ತಾರೆ ಸರ್ ಆ್ಯಕ್ಚುಲಿ?
ಇಲ್ಲಿ ಬರೀ ಇಡ್ಲಿ ವಡೆ, ಬರೀ ಇಡ್ಲಿ ವಡೆ ಬೆಳಿಗ್ಗೆ ಏಳರಿಂದ ಹನ್ನ ಮಧ್ಯಾಹ್ನ ಹನ್ನೊಂದುವರೆವರೆಗೆ, ಸಾಯಂಕಾಲ ನಾಲ್ಕರಿಂದ ರಾತ್ರಿ ಎಂಟೂವರೆವರೆಗೆ.
ಓಕೆ. ಹ್ಞೂ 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 ಹ್ಞೂ
ನಾವು ಇಡ್ಲಿಗೆ ಯಾವುದು ಸೋಡಾ ಗಿಡ ಯಾವುದು ಹಾಕಲ್ಲ. ಆಮೇಲೆ ವಡೆ ಮಾಡೋದು ನಾವು ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆಯಲ್ಲೇ ವಡೆ ಮಾಡೋದು.
ಹಾಂ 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 ಓಕೆ
ಒಂದು ಇಡ್ಲಿಗೆ ಹದಿನೈದು ರೂಪಾಯಿ, ಒಂದು ವಡೆಗೆ ಹದಿನೈದು ರೂಪಾಯಿ.
ಓಕೆ
ಹತ್ತು ರೂಪಾಯಿ ಇತ್ತು. ಇವಾಗ ಒಂದು ಆರೇಳು ತಿಂಗಳದೆಲ್ಲ ರೇಟ್ ಜಾಸ್ತಿ ಆಗಿದೆಯಲ್ಲ, ಆವಾಗ ರೇಟ್ ಜಾಸ್ತಿ ಮಾಡಿದ್ದೀವಿ.
ಓಕೆ. ಸೊ
ಅಂದರೆ ನಾವು ಕಡಲೆಕಾಯಿ ಎಣ್ಣೆ, ಬರೀ ಕಡಲೆಕಾಯಿ ಎಣ್ಣೆ ಎಲ್ಲ ಕ್ವಾಂಟಿಟಿ ಇದು ಎಲ್ಲ ಐಟಮ್ ರೇಟ್ ಜಾಸ್ತಿ ಆಗಿದೆ.
ಓಕೆ.
So first time ಕೇಳ್ತಾ ಇರೋದು ಒಳ್ಳೆ ಹೈಜಿನಿಕ್ ಕಡಲೆಕಾಯಿ ಎಣ್ಣೆಯಿಂದ ವಡೆ ಮಾಡ್ತಾ ಇರೋದು ಅಂತ.
ಹೌದೌದು, ನಾವು ಒಳ್ಳೆ
ಓಕೆ, ಅದೇ ಇನ್ನೊಂದು ಕೇಳ್ಪಟ್ಟೆ, ಒಂದ್ಸಲ ಯೂಸ್ ಮಾಡಿದ ಎಣ್ಣೆ ಇನ್ನೊಂದ್ಸಲ ಬಳಸಲ್ಲ ಅಂತ.
ಮಾಡಲ್ಲ ನಾವು, ಹಾಕಲ್ಲ. ಇನ್ನೂ ಒಂದ್ಸರಿ ಯೂಸ್ ಮಾಡಿದ ಎಣ್ಣೆ ಇನ್ನೊಂದ್ಸರಿ ಹಾಕಲ್ಲ ನಾವು. ಅದಕ್ಕೆ ನಮ್ದು ವಡೆ ಎಲ್ಲ, ವಡೆ ನಮ್ದು ಲಾಸ್ಟ್ವರೆಗೂ ಇರಲ್ಲ, ಮಧ್ಯದಲ್ಲೇ ಹಾಳು ಖಾಲಿ ಆಗ್ಬಿಡುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ
ನಾವು ಮಾಡೋದು ಎಷ್ಟು ಇದು ಮಾಡ್ತೀವಿ ಅಷ್ಟು ಇದು ಮಾಡಿ ಖಾಲಿ ಮಾಡಿ ಮತ್ತೆ ಇದು ಮಾ- ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಎಲ್ಲ ಕೊಡಲ್ಲ.
ಓಕೆ. ಹಾಂ ಹಾಂ
ರೆಗ್ಯುಲರ್ ಎಷ್ಟು ಬೇಕು ಅಷ್ಟು ನಾವು ಮಾಡ್ತೀವಿ, ಅಷ್ಟು ಖಾಲಿ ಮಾಡ್ತೀವಿ.
ಓಕೆ
ಮತ್ತೆ ಬೆಳಿಗ್ಗೆ ಮಾಡೋದು ಬೆಳಿಗ್ಗೆಗೆ, ಸಾಯಂಕಾಲ ಮಾಡೋದು ಸಾಯಂಕಾಲಕ್ಕೇ. ಮತ್ತೆ ಅದನ್ನ ಮಿಕ್ಸ್ ಮಾಡಿ ಕೊಡೋದು ಗಿಡೋದು ಏನಿಲ್ಲ ನಾವು.
ಓಕೆ ಓಕೆ. ಹಾಂ ಹಾಂ ಬರೀ ಎರಡೇ ಐಟಮ್ಮ.
ಎರಡೇ ಐಟಮ್, ಇಡ್ಲಿ ವಡೆ ಅಷ್ಟೇ.
ಓಕೆ ಓಕೆ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಅದಿತಿ ಅಂತ.
ಅದಿ ಅದಿತಿ.
ಅದಿತಿ.
ಓಕೆ, ಏನು ಮಾಡ್ತಾ ಇದ್ದೀರಾ ತಾವು?
I am working I am working
Okay fine. ಇದು ನಿಮ್ಮ ರೆಗ್ಯುಲರ್ ಟಿಫನ್ ಸೆಂಟರಾ ಇದು?
This is our regular tiffin center.
ಹಾಂ ಹಾಂ
So ನಂದು, ನನ್ನ ಎಂಟೈರ್ ಫ್ಯಾಮ್ಲಿದು this is the regular tiffin center.
ಹೋ ಹೋ
We come here almost every Sunday.
ಹಾಂ ಹಾಂ ಹಾಂ
So ಮನೆಯಲ್ಲಿ ಮಾಡಿರೋ ಥರ ಇಡ್ಲಿ ಇರುತ್ತೆ. And chutney is also very simple.
okay.
ಏನು ಹೆಚ್ಚು ಖಾರ ಅಥವಾ there's no adulterations in it.
ಹ್ಞೂ ಹ್ಞೂ
So that's why ನಮಗೆ ತುಂಬ ಇಷ್ಟ ಇದು.
ಹ್ಞೂ ಹ್ಞೂ ಹ್ಞೂ
This is like very homely.
Okay. Oh super. What about the price?
The price is also very minimal. Like if you see ಬೇರೆ ಕಡೆ ಎಲ್ಲ, here the price is very minimal, so it's not very expensive also.
ಹಾಂ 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 Okay.
So
So ಮನೆ ಫುಡ್ಡು ಹೈಜಿನಿಕ್ ಆಗಿರುತ್ತೆ ಅಂತ.
yes, it's value for money, I I would say.
oh Right.
Yes
So ನೀವು ಇಲ್ಲಿ ಟಿಫನ್ನು ಮಾಡ್ತೀರಾ ಮತ್ತು ಮನೆಗೆ ಪಾರ್ಸಲ್ಲು ತೊಗೊಂಡು ಹೋಗ್ತೀರಾ?
yes hundred percent. ನಾವು ಈಗ ತಿಂದು ಅಲ್ಲಿಗೆ ಮನೆಗೂ ಪಾರ್ಸೆಲ್ ತಗೊಂಡು.
ಓ ಓಕೆ. ನಿಮ್ಮ ಬೇರೆ ಫ್ರೆಂಡ್ಸ್ ಬೇರೆ ಯಾವ್ದಾದ್ರು ಕೇಳಿದ್ರೆ ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಎಸ್, ಆ್ಯಕ್ಚುಲಿ ನನಗೆ ಇದನ್ನ ರೆಕಮೆಂಡ್ ಮಾಡಿದ್ದೆ ನನ್ನ ಫ್ಯಾಮಿಲಿ ಫ್ರೆಂಡ್.
ಹಾಂ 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 ಹಾಂ
ಸೊ ನನಗೆ ಫ್ಯಾಮಿಲಿ ಫ್ರೆಂಡ್ ರೆಕಮೆಂಡ್ ಮಾಡಿದಾರೆ ಅಂದರೆ ನಾನು definitely I would recommend it to many other people.
right. ಅದೇ right.
Yes.
Thank you so much.
Thank you.
ಹಾಯ್ ಪುಟು, ಏನು ನಿನ್ನ ಹೆಸರು?
R Sanvi.
Saanvi. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಥರ್ಡ್.
ಥರ್ಡ್. ಯಾವ school?
S J R.
S J R. Okay. ಏನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗಿದ್ಯಾ ಇವಾಗ? ಓಕೆ. ಸೊ ಡೈಲಿ ಇಲ್ಲೇ ಟಿಫನ್ ಮಾಡೋದಾ ನೀನು? ನಿನ್ನ ಫೇವ್ರೇಟ್ ಇಡ್ಲಿ ಸೆಂಟರ್ ಇದು. ಓಕೆ. ಏನೇನು ಇಷ್ಟ ಆಗತ್ತೆ ನಿನಗೆ?
Idli and
idli vada. Okay. So ನೀನು ನಿಮ್ಮ ಫ್ರೆಂಡ್ಸ್ ಯಾರೇ ಎಲ್ಲಿ ಚೆನ್ನಾಗಿರುತ್ತೆ ಟಿಫನ್ ಅಂದರೆ ಈ ಹೋಟೆಲ್ ಚೆನ್ನಾಗಿದೆ ಅಂತ ಹೇಳ್ತೀಯಾ? ಓಕೆ. ಯಾರ್ಯಾರು ಬರ್ತೀರಿ?
ನಾನು ನಮ್ಮಪ್ಪ.
ಅಪ್ಪ ಬರ್ತೀರಿ. Very nice. Okay, ಡೈಲಿನಾ ಅಥವಾ ಹೇಗೆ?
ಡೈಲಿ ಅಲ್ಲ, ಒಂದೊಂದು ದಿವಸ.
Okay, fine.
ಯಾವಾಗ ಇದು ಕಾಕ್ ಬರುತ್ತೋ ಅವಾಗ.
ಹಾಂ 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 ಓಕೆ, thank you brother. ನಮಸ್ಕಾರ.
ಇವ್ರು ಮಾತಾಡ್ತಾರೆ ನೋಡಿ.
ಹಾಂ, ಏನು ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಅಂತ.
ಅರುಣ್. ಹೇಗಿದೆ ಟಿಫನ್?
ಚೆನ್ನಾಗಿದೆ.
ಸೊ ಟೇಸ್ಟ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಟೇಸ್ಟ್.
Okay, okay, thank you sir.
ಬಿಸಿ ಬಿಸಿ ಇಡ್ಲಿ ಕೊಡ್ತಾರೆ, ಚೆನ್ನಾಗಿದೆ.
ನಮಸ್ಕಾರ. ಏನು ಸರ್ ತಮ್ಮ ಹೆಸರು?
ವೆಂಕಟಾಚಲಂ.
ಓಕೆ, ಮೋಸ್ಟ್ಲಿ ಹೋಟೆಲ್ಗೆ ಈ ಏರಿಯಾಗೆ ಭಾಳ ಹಳಬ್ರು ಅನ್ಕೋತೀನಿ.
ಹೌದು,
ಓಕೆ, ತಾವು ಏನು ಮಾಡ್ತಾ ಇದ್ರಿ ಸರ್?
ನಾನು ಎಂಪ್ಲಾಯಿ, ರಿಟೈರ್ಡ್.
ಎಂಪ್ಲಾಯ್ ಆಗಿದೆ, ರಿಟೈರ್ಡ್ ಆಗಿದೆ. ಓಕೆ, ಸೊ ನಿಮ್ಮ ರೆಗ್ಯುಲರ್ ಟಿಫನ್ ಸೆಂಟರ ಇದು?
ಇಲ್ಲಿಗೆ ಬರ್ತೀನಿ ರೀ ನಾನು ಯಾವಾಗನ.
ಹಾಂ ಹಾಂ.
ಎಲ್ಲಿಗೆ ಟಿಫಿನ್ ಮಾಡೋದು, ನೀವು ಬೇರೆ ಕಡೆ ಮಾಡಲ್ಲ.
ಓ ಹೋ ಹೋ ಹೋ, ಹುಡುಕೊಂಡು ಬರ್ತೀರಾ ಇಲ್ಲಿಗೆ?
ಹೌದು, ಇಲ್ಲಿ ಚೆನ್ನಾಗಿರ್ತದೆ ಇಲ್ಲಿ.
ಓಕೆ, ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಇಲ್ಲಿ ಎಲ್ಲ ಚೆನ್ನಾಗಿರ್ತದೆ.
ಇಡ್ಲಿ ವಡ. ಓಕೆ, ಇದು ಹೊರಗಡೆ ಕಂಪೇರ್ ಮಾಡೋ ರೇಟ್ ಏನು ಅನ್ಸುತ್ತೆ ರೀ ಇಲ್ಲ?
ರೇಟು ಪರವಾಗಿಲ್ಲ, ಎಲ್ಲ ಹೆಚ್ಚಾಗತ್ತೆ, ಏನು ಮಾಡೋದು.
ಅದೇ, ಸೊ ರೀಸನಬಲ್ಲೇ.
ಹೌದು,
ಓಕೆ, ಒಳ್ಳೆ quality food. Thank you sir.
ಚೆನ್ನಾಗಿ ಮಾಡ್ತಾರೆ.
ಓಕೆ ಅಣ್ಣ ನಮಸ್ಕಾರ.
ನಮಸ್ತೆ.
ಏನಣ್ಣ ನಿಮ್ಮ ಹೆಸರು?
ಆನಂದ್ ಸ್ವಾಮಿ, ದಾವಣಗೆರೆ.
ಆನಂದ್ ಸ್ವಾಮಿ. ಯಾವ ಊರು ನಿಮ್ಮದು?
ದಾವಣಗೆರೆ.
ದಾವಣಗೆರೆ. ಓಕೆ, ಎಷ್ಟು ದಿನ ಆಯ್ತಣ್ಣ ಇಲ್ಲಿ ಹೋಟೆಲ್ ನೀವು ವರ್ಕ್ ಮಾಡ್ತಾ ಇದ್ದು?
ನಾನು ಡುಬಾರ್ ಇವ್ರ ಹತ್ರ ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ? ಓಕೆ, ಇದೇ ಬ್ರಾಂಚ ಅಥವಾ ಇಲ್ಲಿ?
ಇದೇ ಬ್ರಾಂಚ್ ಇದೇ ಬ್ರಾಂಚ್.
ಇದೇ ಬ್ರಾಂಚಲ್ಲೇ. ಓಕೆ, ಎಲ್ಲೆಲ್ಲಿದೆ?
ಹುಬ್ಳಿಯಲ್ಲಿ ಎರಡಿದೆ, ಇಲ್ಲಿ ಒಂದಿದೆ. ಹುಬ್ಳಿಯಲ್ಲಿ ಎರಡಿದೆ, ಇಲ್ಲಿ ಒಂದಿದೆ.
ಹಾಂ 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 ಓಕೆ. ಸೊ ಮೂಲತಃ ಹುಬ್ಳಿಯವರ ಇವರು ಓನರು?
ಹೌದು ಹೌದು, ಮೂಲತಃ ಹುಬ್ಳಿಯವರೇ,
ಓಕೆ, ನಿಮ್ಮದೇ ಅವರಣ್ಣ ದಾವಣಗೆರೆ ಅಂದ್ರಿ.
ದಾವಣಗೆರೆ ಹತ್ರ ಹಳ್ಳಿ.
ಓಕೆ ಓಕೆ. ಸೊ ಅಣ್ಣ, ಇವು ಈ ಇಲ್ಲಿ ವರ್ಕ್ ಮಾಡೋಕ್ಕೂ ಮುಂಚೆ ಹೋಟೆಲ್ ಕೆಲಸ ತಮಗೆ ಗೊತ್ತಿತ್ತಾ?
ಗೊತ್ತಿಲ್ಲ, ಹೋಟೆಲ್ ಡಿಪಾರ್ಟ್ಮೆಂಟ್ ಮಾಡಿದ್ದೀನಿ
ಓಕೆ, ಎಲ್ಲಿ ಊರಲ್ಲಿ? ದಾವಣಗೆರೆಯಲ್ಲಿ?
ದಾವಣಗೆರೆ.
ಹಾಂ ಹಾಂ ಹಾಂ. ಈಗ ಅಲ್ಲಿ ನಿಮ್ಮ ಆ ಹೋಟೆಲಲ್ಲಿ ಏನೇನು ಮಾಡ್ತಾ ಇದ್ರಿ?
ಅಲ್ಲಿ ಎಲ್ಲ ಎಲ್ಲ ಐಟಮು ಮಾಡ್ತಿದ್ವಿ ನಾವು, ಪೂರಿ ಪಲಾವ್ ಪ್ರತಿಯೊಂದು ಐಟಮ್ ಹೋಟೆಲ್ ಐಟಮ್.
ಎಲ್ಲ ಐಟಮ್ಮು. ಓಕೆ, ಇವಾಗ ಇಲ್ಲಿ ಈ ಹೋಟೆಲಲ್ಲಿ ಏನೇನು ಮಾಡ್ತೀರಣ್ಣ?
ಈ ಹೋಟೆಲ್ ಬರೀ ಇಡ್ಲಿ ವಡ ಅಷ್ಟೇ.
ಇಡ್ಲಿ ವಡ. ಓಕೆ, ಏನು ಸ್ಪೆಷಲ್ ನಿಮ್ಮ ಇಡ್ಲಿ ಮತ್ತು ವಡೆದು?
ಇಡ್ಲಿ ವಡ ಸ್ಪೆಷಲ್ ಏನೈತಿ, ನಾವಲ್ಲಿ ವಿತೌಟ್ ಸೋಡಾ, ಯಾವುದೇ ಸೋಡಾ ಇದು ಮಾಡಲ್ಲ, ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತೀವಿ.
ಹಾಂ ಹಾಂ
ಎಲ್ಲ ಶೇಂಗಾ ಎಣ್ಣೆಯಾಗ ಕರಿದು ಇದು ಮಾಡ್ತೀವಿ.
ಓಕೆ.
ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು.
ಹಾಂ ಹಾಂ ಹಾಂ,
ಜನಕ್ಕೊಂದು ಒಳ್ಳೆಯ ಉದ್ದೇಶ ಕೊಡ್ಬೇಕು, ಜನಕ್ಕೊಂದು ಒಳ್ಳೆ ಫುಡ್.
ಒಳ್ಳೆ ಫುಡ್ ಕೊಡಬೇಕು ಅಂತ. ಓಕೆ, ಅಂದರೆ ಇಡ್ಲಿಗೂ ಸೋಡಾ ಹಾಕಲ್ವ ನೀವು?
ಹಾಕಲ್ಲ ಹಾಕಲ್ಲ, ವಿತೌಟ್ ಸೋಡಾ.
ಓ, ಅಯ್ಯೋ, ಫಸ್ಟ್ ಟೈಮ್ ಕೇಳ್ತಾರ ಸರ್ ನಾವು.
ಇಲ್ಲ ಇಲ್ಲ,
ಓಕೆ, ಯಾಕೆಂದ್ರೆ ಎಲ್ಲ ಹೋಟೆಲ್ ಅವರು ಸ್ವಲ್ಪನಾದರೂ ಹಾಕಿ ಹಾಕ್ತೀವಿ ಅಂತಾರೆ,
ನಾವು ಒಂದು ಒಂದು ನೂಲನ್ನು ಅದು ಒಂದು ಡ್ರಾಪನ್ನು ಸೋಡಾ ಹಾಕಲ್ಲ. ಅದು
ಸೋಡಾ ಹಾಕಲ್ಲ. ಉದ್ದಿನ ವಡೆಗೂ ಅಷ್ಟೇ.
ವಡಕ್ಕೆ ಯಾವುದು ಎಲ್ಲ ಗ್ರೌಂಡ್ನಟ್ ಅಲ್ಲೇ ಎಲ್ಲ ಶೇಂಗಾ ಎಣ್ಣೆ.
ಓಕೆ, ಹಾಂ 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 ಓಕೆ. ಶೇಂಗಾ ಎಣ್ಣೆನಲ್ಲಿ ನೀವು ಮಾಡ್ತಾ ಇರೋದು?
ಹೌದು ಸರ್,
ಓಹೋ ಹೋ ಹೋ, ಪರವಾಗಿಲ್ಲ. ಇತ್ತೀಚೆಗೆ ಅದೇ ಶೇಂಗಾ ಎಣ್ಣೆದೆ ಒಂದು ಗಾಣದ ಎಣ್ಣೆ ಅದು ಇದು ಅಂತ ಆಗೈತೆ. ಸೊ ಹಾಗೆ ಇದು ಶೇಂಗಾ ಎಣ್ಣೆ ಬಳಸ್ತಾ ಇದ್ದೀರಿ.
Yes sir.
ಓ ಭಯಂಕರ. ಓಕೆ ಓಕೆ. ಮತ್ತೆ ಒಂದ್ಸಲ ಯೂಸ್ ಮಾಡಿದ ಎಣ್ಣೆ ಇನ್ನೊಂದ್ಸಲನೂ ಬಳಸಲ್ಲ ಅಂತ?
ಅದು ನೆಕ್ಸ್ಟ್ ಯೂಸ್ ಮಾಡಲ್ಲ, ಅವತ್ತಿಂದ ಅವತ್ತಿಗೆ ಅದು.
ಓಕೆ ಓಕೆ, ಹಾಂ ಹಾಂ ಓಕೆ.
ಇವತ್ತು ಯೂಸ್ ಮಾಡಿದ್ದೆ ಇವತ್ತು ಲಾಸ್ಟ್, ಮತ್ತೆ ನಾಳೆ ಮತ್ತೆ ಬೇರೆ ಹೊಸ ಎಣ್ಣೆ.
ಅದಕ್ಕೆ ಒಳ್ಳೆ ಘಮ್ ಅಂತ ಇರುತ್ತೆ ನಿಮ್ಮ ವಡೆಗಳು. Okay, right sir, right sir.
ಚಲೋ ಇದೆ ನೋಡಿ, ಇಲ್ಲಿದೆ
ಹಾಂ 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 ಹಾಂ. ಓಹೋ ಹೋ ಹೋ, ನೋಡಿದ್ರೆ ಬಾಯಿ ನೀರು ಬರ್ತಾ ಇದೆ ಒಳ್ಳೆ. ಏನ್ ಕಲರ್ ಇದೆ ಅಣ್ಣ, ಸಖತ್ತಾಗಿ. ಓಕೆ, ಮತ್ತೆ ನಿಮ್ಮ ಓನರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ತುಂಬ ಒಳ್ಳೆಯ,
ತುಂಬ ಒಳ್ಳೆಯವರು. ಓಕೆ ಓಕೆ ಓಕೆ.
ಅದರ ಬಗ್ಗೆ ಮಾತಿಲ್ಲ.
ಅವರು ಏನು ಮೂಲತಃ ಹೋಟೆಲ್ ಇಂಡಸ್ಟ್ರಿ ಅವರೇನಾ?
ಇಲ್ಲ, ಹೋಟೆಲ್ನಾಗ ಅವರು ಮೊದಲಿಂದಲೂ ಮಾಡ್ಕೊಂತ ಬಂದು ಇದು ಹದಿನೈದು ವರ್ಷ ಆಯ್ತು ಇವತ್ತು ಓಪನ್ ಮಾಡಿದ್ದು. ಇದು ಫಸ್ಟಿಗೆ ಮಾಡಿದ್ದು
ಈ ಹದಿನೈದು ವರ್ಷ ಹಳೆ ಹೋಟೆಲ್ ಇದು. ಓಹೋ ಹೋ ಹೋ.
ಹಳೆ ಹೋಟೆಲ್.
ಓಕೆ, ಸ್ಟಾರ್ಟಿಂಗ್ ಮಾಡಿದಾಗಿಂದನೂ ಇವೆರಡೇ, ಬೇರೆ ಏನೂ ಇಲ್ಲ.
ಇವೆರಡೇ ಐಟಮ್, ಬೇರೆ ಯಾವುದು ಎಲ್ಲ ಹೈಜೆನಿಕ್, ಯಾವುದೇ ಯೂಸ್ ಅಂಡ್ ಯೂಸ್ ಸ್ಪೂನ್
ಓಕೆ, ಹಾಂ ಹಾಂ ಓಕೆ. ಪ್ಲಾ ಒಟ್ಟ ಪ್ಲಾಸ್ಟಿಕ್ಕೇ ಕಾಣಿಸ್ತಾ ಇಲ್ಲ ನಿಮ್ಮ ಅಂಗಡೀಲಿ. ತಾಳೆಗೆರೆ ತಟ್ಟೆ. Okay
ಯಾವ ಥರದ ಯೂಸ್ ಮಾಡೋ ಸ್ಪೂನ್ ವಿತ್ ಸ್ಪೂನ್ ಸತಿಗೂ ಇಡಲ್ಲ. ಹೈಜೆನಿಕ್ ಅವ್ರು ತೊಗೊಬೇಕು, ಹಾಕ್ಬೇಕು, ಹೋಗ್ಬೇಕು.
okay, right sir, right sir. Thank you sir, thank you.
ನೋಡಿದ್ರಲ್ಲ ನಮ್ಮ ಕಸ್ಟಮರ್ ಹೆಂಗಿದ್ದಾರೆ ಅಂತ ನೋಡಿದ್ರಲ್ಲ ಹಾಗೆ.
ಹೌದು ಹೌದು. ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಸರ್ ಇಲ್ಲಿ?
ಬೆಳಿಗ್ಗೆ ಏಳರಿಂದ ಹನ್ನೊಂದುವರೆ, ಸಾಯಂಕಾಲ ನಾಲ್ಕರಿಂದ ಎಂಟೂವರೆ.
ಹಾಂ.
ಒಂದು ಅರ್ಧ ಅವರ್ ಮುಂಚೆನೇ ಬರ್ಬೇಕು, ಯಾಕಂದರೆ ಅರ್ಧ ಗಂಟೆ ಮುಂಚೆ ಹೇಳೋಕ್ಕಲ್ಲ, ಎಂಟು ಗಂಟೆಗೆ ರಾತ್ರಿ ಖಾಲಿ ಆಗ್ಬಿಡುತ್ತೆ.
ಓಕೆ ಓಕೆ ಓಕೆ.
ಆಮೇಲೆ ಬೆಳಿಗ್ಗೆನೂ ಅಷ್ಟೇ, ಬೆಳಿಗ್ಗೆ ಆಲ್ಮೋಸ್ಟ್ ಇರುತ್ತೆ, ಸಾಯಂಕಾಲ ಮಾತ್ರ ಬೇಗ ಬರ್ಬೇಕು, ಯಾಕಂದ್ರೆ ನಮ್ಮದು ಕ್ಲಬ್ಬಿಂದು ಅವ್ರದ್ದು ಇವ್ರದ್ದೆಲ್ಲ ಆಮೇಲೆ ಬರ್ತಾ ಬೇಗ ಖಾಲಿ ಆಗ್ಬಿಡುತ್ತೆ.
ಹಾಂ ಹಾಂ. ಓಕೆ ಓಕೆ ಓಕೆ. ಈಗ ಈ ವಿಡಿಯೋ ನೋಡ್ಕೊಂಡು ಬರೋದಾದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಇದು?
ಇದು Rajajinagar Rama Mandira opposite,
okay, ಭಾಳ ಸಿಂಪಲ್, ರಾಮಮಂದಿರ ದೇವಸ್ಥಾನದ ಹತ್ರ.
ಸಿಂಪಲ್. Rajajinagar Rama Mandira ದೇವಸ್ಥಾನ ಎದುರುಗಡೆನೆ ಅಷ್ಟೇ, ಬೇರೆ ಏನು ಅಡ್ರೆಸ್ ಏನಿಲ್ಲ
ಓಕೆ ಓಕೆ ಓಕೆ. ಅಂದಾಜು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್. ನಾವೊಂದು ಒಂಬತ್ತು ಜನ ಇದ್ದೀವಿ ಸರ್, ಒಂಬತ್ತು ಜನ.
ಒಂಬತ್ತು ಜನ. ಹತ್ತು ಬೈ ಹತ್ತು ಅಂಗಡಿನಲ್ಲಿ ಒಂಬತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟರಲ್ಲೇ ಗೊತ್ತಾಗತ್ತೆ ನಿಮ್ಮ ವ್ಯವಹಾರ ಹೇಗಿದೆ ಅಂತ.
ನಮ್ದು ಒಂದು ಕೇಳಿ ಇಲ್ಲಿ ಎಲ್ಲ ಒಂದ್ಸರಿ ನಮ್ಮ ಇಡ್ಲಿ ಒಬ್ರು ಮಗು ಅಲ್ಲಿ ದೊಡ್ಡವ್ರಲ್ಲಿ ತಿಂದರೆ ಅಲ್ಲಿಗೆ ಕನೆಕ್ಟ್ ಇದಾಗ್ಬಿಡ್ತಾರೆ, ಮತ್ತೆ ಹೊಡ್ಕೊಂಡು ಇಡ್ಲಿ ನಮ್ದು ಹಂಗೆ ಇದೆ, ಹುಡ್ಕೊಂತಾರೆ.
ಹಾಂ. ಓಕೆ, ಮತ್ತೆ ಹುಡ್ಕೊಂಡು ಬರ್ತಾರೆ. Okay okay. ಸೊ ಕಸ್ಟಮರ್ ಫೀಡ್ಬ್ಯಾಕ್ ಹೇಗಿದೆ ಸರ್ ನಿಮಗೆ?
ನೋಡಿ ಎಲ್ಲ ರೆಸ್ಟೋರೆಂಟ್ ಚೆನ್ನಾಗಿದೆ ಸರ್, ಎಲ್ಲರದ್ದು ಯಾರು ಏನು ಕಂಪ್ಲೀಟ್ ಇಲ್ಲ.
ಚೆನ್ನಾಗಿದೆ. ಓಕೆ.
ಏನಪ್ಪ ನಿಮ್ದು ಇಡ್ಲಿ ತಿಂದು ನಮ್ಗೆ ಹಿಂಗಾಗಿತ್ತು ಚೆನ್ನಾಗಿಲ್ಲ ಅಂತ ಯಾವುದು ಇದಿಲ್ಲ.
ಹಾಂ ಹಾಂ.
ಬೇರೆ ಕಡೆ ತಿಂದು ಬಂದು ಇಲ್ಲಿ ತಿಂತಾರೆ, ಅದು ನಮ್ದು ರೆಗ್ಯುಲರ್ ಅಷ್ಟೇ.
ಓಕೆ.
ಬೇರೆ ಕಡೆ ತಿಂದು ಇಲ್ಲಿ ತಿಂತಾರೆ ಅಷ್ಟೇ.
ಸೊ ಬೇರೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ನಮ್ಮ ಓನರ್ ಬೆಸ್ಟ್, ಒಳ್ಳೆ ಓನರು, ಕಸ್ಟಮರು ಒಳ್ಳೆ ಕಸ್ಟಮರು.
ಹಾಂ. Okay okay
customer ನಮ್ಮ ಕ ಏನು ಅಂತ ಇದ್ರ ಕಸ್ಟಮರ್ ಇಲ್ಲ, ಒಳ್ಳೆ ಕಸ್ಟಮರ್, ಒಳ್ಳೆ ಓನರ್, ಕೆಲಸ ಮಾಡೋದು ಖುಷಿ.
okay. Right. Okay, thank you so much sir. ಹಾಂ, ಏನು ಸರ್ ತಮ್ಮ ಹೆಸರು?
ಸರ್, ಹೆಸರು ಮೊಹಮ್ಮದ್ ಮುಸವೀರ್ ಅಂತ.
ಓಕೆ, ಏನು ಮಾಡ್ತೀರಾ ಸರ್ ಇಲ್ಲಿ?
ಸರ್, ನಾವು ಬಂದು ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ ಸರ್.
ಓಕೆ ಓಕೆ. ನಿಮ್ಮ ರೆಗ್ಯುಲರ್ ಟಿಫನ್ ಅಡ್ಡನಾ ಸರ್ ಇದು?
ಸರ್, ಇಲ್ಲ ಸರ್, ಇದು ಭಾಳ ದಿನದಿಂದ ಇದು ಇದನ್ನ ಇದು ನೋಡ್ಕೊಂಡು ಹೋಗ್ತಾ ಇದ್ವಿ.
ಹಾಂ ಹಾಂ.
ಅಂದರೆ ಟೇಸ್ಟ್ ಮಾಡಬೇಕು ಅಂತ ಇವಾಗ ಫಸ್ಟ್ ಟೈಮ್ ಬಂದಿರೋ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ಓಕೆ
ಆಚೆಯಿಂದ ನೋಡೋದು ತುಂಬ ನೀಟ್ನೆಸ್ ಆಗು ಇದೆ ಮತ್ತು ತುಂಬ tasty ಆಗಿದೆ.
okay ಓಕೆ ಓಕೆ. ಪ್ರೈಸ್ ಎಲ್ಲ ರೀಸನಬಲ್ ಅನ್ಸುತ್ತೆ ಸರ್?
ಹೌದು ಸರ್, ಈ ಅಂದರೆ ಈ ರೇಟ್ಗೆ ಇಷ್ಟು ಒಳ್ಳೆ ಟೇಸ್ಟ್ ಕೊಡ್ತಾರೆ ಅಂದರೆ ಹುಡುಕೋ ಬರ್ಬೋದು ಜನ.
ಹಾಂ ಹಾಂ ಹಾಂ. ಓಕೆ ಓಕೆ ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಶ್ರೀಧರ್.
ಓಕೆ, ಪಾರ್ಸಲ್ ತೊಗೊಂಡೋಗ್ತಾ ಇದ್ದೀರಾ? ಓಕೆ, ನಿಮ್ಮ ರೆಗ್ಯುಲರ್ ಟಿಫನ್ ಪಾಯಿಂಟಾ ಸರ್ ಇದು?
ಹಾಂ,
ಓಕೆ, ಏನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಇಡ್ಲಿ, ಚಟ್ನಿ,
ಓಕೆ
ವಡೆ.
ಸರ್ ಇಪ್ಪತ್ತೈದಲ್ಲ ವಡೆ
ಓಕೆ
ಎಂಟು ವಡೆ, ಇಪ್ಪತ್ತೈದು ಎಂಟಾ?
ಓಕೆ. ಇನ್ನು ಇಡೀ ಫ್ಯಾಮಿಲಿಗೆ ತೊಗೊಂಡೋಗ್ಬಿಡ್ತೀರಾ
ನಮ್ಮ ಬಾಸ್ ಮನೆಗೋಸ್ಕರ.
ಬಾಸ್ ಮನೆಗೆ? Okay okay, right sir.
ಕೇಳಿದ್ರಲ್ಲ ಆತ್ಮೀಯರೇ, ಬೆಂಗಳೂರು ಟಿಫನ್ ಸೆಂಟ್ರಲ್ಲಿ ಟಿಫನ್ ಹೇಗಿದೆ ಅಂತ. ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ, ಭಾಳ ಹೈಜಿನಿಕ್ ಆಗಿದೆ, ರೇಟು ಕೂಡ ಭಾಳ ರೀಸನಬಲ್ ಆಗಿದೆ. ನೀವು ಕೂಡ ಇಲ್ಲಿ ಟಿಫನ್ ಮಾಡ್ಬೇಕಂತಂದರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ರಾಜಾಜಿನಗರ ನಾಲ್ಕನೇ ಬ್ಲಾಕ್ ಹತ್ರ ಇರೋ ರಾಮಮಂದಿರ ದೇವಸ್ಥಾನದ ಹತ್ರ ಬಂದರೆ ಎಕ್ಸಾಕ್ಟ್ಲಿ ಅದರ ಎದುರುಗಡೆನೇ ಇದೆ. ಸೊ ಬನ್ನಿ, ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante ಚಾನಲ್.